ನಮಸ್ಕಾರ ವೀರೇಶ್ ಅವರೇ, ನಿಮ್ಮ ಒಂದು ವಾಹಿನಿಯಲ್ಲಿ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಇತ್ತೀಚಿನ ಚಲನಚಿತ್ರರಂಗದ ಅಧ್ವಾನಗಳು ಜೊತೆಗೆ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನ ಅಧ್ವಾನಗಳ ಬಗ್ಗೆ ಬಹಳ ಸವಿಸ್ತಾರವಾಗಿ ತಿಳಿಸ್ತಾ ಇದ್ದೀರಾ, ಬಹಳ ಸಂತೋಷ. ಜೊತೆಗೆ ನಿಮ್ಮ ವಾಹಿನಿಯಲ್ಲಿ ನಿನ್ನೆ ನೋಡಿದ್ದು ಸಬ್ಸಿಡಿಗಳನ್ನು ನಿಲ್ಲಿಸಿ ಚಿತ್ರರಂಗ ಉದ್ಧಾರ ಆಗುತ್ತೆ ಅನ್ನೋ ವರದಿ ಮಾಡಿದ್ದೀರಾ. ಬಟ್ ಅದು ನಿಮ್ಗೆ ಯಾವ ಮಹಾನುಭಾವ ಹೇಳಿದ್ರೂ ಗೊತ್ತಿಲ್ಲ. ಯಾಕೆಂದರೆ ಸಬ್ಸಿಡಿ ಬೇಕಾಗಿರುವಂಥದ್ದು ಸಣ್ಣ ಪುಟ್ಟ ನಿರ್ಮಾಪಕರಿಗೆ ಕಲಾತ್ಮಕ ಚಿತ್ರಗಳನ್ನು, ಪ್ರಯೋಗಾತ್ಮಕ ಚಿತ್ರಗಳನ್ನು ನಿರ್ಮಿಸಿ ಚಿತ್ರರಂಗಕ್ಕೆ ಒಂದು ಮೆರುಗನ್ನು ಕೊಡುವಂಥದ್ದು, ಚಿತ್ರರಂಗ ಉಳಿಸುವಂತಹ ಕಲಾವಿದರಿಗೆ, ಅದರ ಜೊತೆಗೆ ನಿರ್ಮಾಪಕರು ಮತ್ತು ನಿರ್ದೇಶಕರಿಗೆ ಬೇಕಾಗಿರ್ತಕ್ಕಂಥ ಸಬ್ಸಿಡಿ ಇದು. ದೊಡ್ಡ ದೊಡ್ಡ ನಟರಿಗೆ ಅಥವಾ ದೊಡ್ಡ ದೊಡ್ಡ ಪ್ಯಾನ್ ಇಂಡಿಯಾ ನಟರಿಗೆ, ಜೊತೆಗೆ ದೊಡ್ಡ ದೊಡ್ಡ ನಿರ್ಮಾಪಕರಿಗೆ ಸಬ್ಸಿಡಿ ಅವಶ್ಯಕತೆ ಇಲ್ಲ. ಕಾರಣ ಅವರೇ ಕೋಟ್ಯಾಂತರ ಇನ್ವೆಸ್ಟ್ ಮಾಡಿರ್ತಾರೆ. ಇತ್ತೀಚಿನ ಚಿತ್ರಗಳಲ್ಲಿ ಒಂದು ಕಲಾತ್ಮಕ ಚಿತ್ರಗಳ ವಿಷಯ ತಗೊಂಡಾಗ, ಪ್ರಯೋಗಾತ್ಮಕ ಚಿತ್ರಗಳು ತಗೊಂಡಾಗ ಅದರಿಂದನೇ ಕನ್ನಡ ಚಿತ್ರರಂಗ ಉಳಿಯೋದು. ಯಾರೋ ಒಬ್ಬರು ಪ್ಯಾನ್ ಇಂಡಿಯಾ ಆಗಿದ ತಕ್ಷಣ ಕನ್ನಡ ಚಿತ್ರರಂಗ ಉಳಿಯಲ್ಲ. ಯಾಕಂದರೆ ಪ್ಯಾನ್ ಇಂಡಿಯಾ ಮಾಡಬೇಕಾದ್ರೆ 2 ವರ್ಷ 3 ವರ್ಷ ತಗೊಳ್ತಾರೆ. ಸೊ 2 ವರ್ಷ 3 ವರ್ಷ ಕಲಾವಿದರು ಏನು ಮಾಡಬೇಕು, ತಂತ್ರಜ್ಞರು ಏನು ಮಾಡಬೇಕು, ಚಿತ್ರರಂಗ ಏನು ಮಾಡಬೇಕು? ಹಾಗಾಗಿ ನಿಜವಾದ ಸಬ್ಸಿಡಿ ಬೇಕಾಗಿರ್ತಕ್ಕಂಥದ್ದು ಸಣ್ಣ ಪುಟ್ಟ ನಿರ್ಮಾಪಕರಿಗೆ ಆರ್ಥಿಕ ಹೊರೆ ಆಗದೇ ಇರಲಿ ಅಂತ ಸರ್ಕಾರ, ಘನ ಸರ್ಕಾರ ಮಾಡಿರುವಂಥ ಯೋಜನೆ ಇದು. ಇದರಿಂದ ಚಿತ್ರರಂಗದ ಉಳಿವು ಅದರಲ್ಲಿ ಅಡಗಿದೆ. ಇನ್ನೊಂದು ಹೇಳಬೇಕಾದ್ರೆ ಸಬ್ಸಿಡಿನಲ್ಲೂ ಕೂಡ ಹಲವಾರು ಭ್ರಷ್ಟಾಚಾರ ನಡೀತಾ ಇದೆ ಅಂತ ಬೇರೆ ಬೇರೆ ವಾಹಿನಿಗಳಲ್ಲಿ ವರದಿಯನ್ನು ನೋಡಿದ್ದೇವೆ. ಆದರೆ ಅದನ್ನೆಲ್ಲ ತಡೆಗಟ್ಟಿ ನಿಜವಾದ ಅರ್ಹ ನಿರ್ಮಾಪಕರಿಗೆ ನ್ಯಾಯಯುತ ಬೇಡಿಕೆ ಇರತಕ್ಕಂಥ ಸಬ್ಸಿಡಿ ಸಿಗುವ ಹಾಗೆ ಮಾಡಿದರೆ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲದೆ ಒಂದು ತುಲನಾತ್ಮಕವಾಗಿ ಅದನ್ನೆಲ್ಲ ಕ್ರೋಢೀಕರಿಸಿ ಯಾವ ಸಿನಿಮಾಗೆ ಸಬ್ಸಿಡಿ ಕೊಡಬಹುದು ಅನ್ನೋದನ್ನು ನಿರ್ಧಾರ ಮಾಡುವಂಥ ವ್ಯವಸ್ಥೆ ನಮ್ಮ ಸರ್ಕಾರದ ಒಂದು ಈಗ ಬರುವಂಥ ದಿನಗಳಲ್ಲಿ ಆಗಬೇಕಾಗಿದೆ. ಇದಕ್ಕೆಲ್ಲ ತಮ್ಮಂಥ ಹಿರಿಯರು, ಚಿತ್ರರಂಗ ಅರಿವಿರುವಂತಹವ್ರನ್ನ ಆಯ್ಕೆ ಮಾಡಿದ್ರೆ ಬಹಳ ಸಂತೋಷ ಆಗುತ್ತೆ. ಜೊತೆಗೆ ಚಿತ್ರರಂಗದ ನಿಜವಾದ ಪಿಲ್ಲರ್ಸ್ ಅಂದರೆ ಈ ಚಿಕ್ಕ ಪುಟ್ಟ ನಿರ್ಮಾಪಕರು. ಹಾಗಾಗಿ ನಿರ್ಮಾಪಕರಿಗೆ ಹೊರೆ ಆಗುವಂಥ ನಿರ್ಧಾರ ಸರ್ಕಾರ ತಗೊಳ್ಬಾರ್ದು ಅಂತ ನನ್ನ ಒಂದು ಬೇಡಿಕೆ, ಮನವಿ ಇದೆ. ಜೊತೆಗೆ 16ನೇ ವರ್ಷದ ಅಂತಾರಾಷ್ಟ್ರೀಯ ಬೆಂಗಳೂರು ಚಲನಚಿತ್ರೋತ್ಸವದಲ್ಲಿ ಯಾವುದೆಲ್ಲ ರೀತಿಯ ಅಧ್ವಾನಗಳಾಗ್ತಾ ಇರೋದನ್ನು ಬಹಳ ಸವಿಸ್ತಾರವಾಗಿ ತಾವು ವರದಿ ಮಾಡ್ತಾ ಇದ್ದೀರಾ. ಅದು ನಿಜ ಕೂಡ. ಎಲ್ಲ ತಪ್ಪು ತಪ್ಪು ಕನ್ನಡಗಳು, ತಪ್ಪು ತಪ್ಪು ಕನ್ನಡ ಭಾಷೆಯ ಬಳಕೆ, ತಪ್ಪು ತಪ್ಪು ಚಿತ್ರಗಳನ್ನು ಸೆಲೆಕ್ಟ್ ಮಾಡಿರುವಂಥದ್ದು, ಅದು ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಒಂದು ಒಳ್ಳೆಯ ಕನ್ನಡ ಚಲನಚಿತ್ರ ಇಲ್ಲ, ಒಂದು ಪೌರಾಣಿಕ ಚಿತ್ರ ಸೆಲೆಕ್ಟ್ ಮಾಡಿಲ್ಲ, ಮಕ್ಕಳ ಚಲನಚಿತ್ರ ಸೆಲೆಕ್ಟ್ ಮಾಡಿಲ್ಲ. ಈ ಮಕ್ಕಳ ಚಿತ್ರಗಳು ಮತ್ತು ಪೌರಾಣಿಕ ಚಿತ್ರಗಳು ನಮ್ಮ ಕನ್ನಡದ ಭಾಷೆಯ ಅಡಿಗಲ್ಲು. ಅಂತಹ ಚಿತ್ರಗಳನ್ನ ಅವರು ಪ್ರದರ್ಶನಕ್ಕೆ ಆಯ್ಕೆ ಮಾಡಿಲ್ಲ ಅಂದರೆ ಮತ್ತೆ ಇನ್ಯಾವ ಚಿತ್ರಗಳನ್ನ ಸೆಲೆಕ್ಟ್ ಮಾಡ್ತಾರೆ ಇವರು? ಅದರಲ್ಲೂ ಲಾಬಿ ನಡೆದಿರ್ಬೋದು ಮೋಸ್ಟ್ಲಿ. ಆ ಲಾಬಿ ನಡೆದಿರೋದ್ರಿಂದನೇ ನಿಜವಾದ ಒಳ್ಳೆಯ ಕನ್ನಡ ಚಲನಚಿತ್ರಗಳನ್ನ ಪ್ರದರ್ಶನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ಇನ್ನು ಪಾಸ್ ವಿತರಣೆ ವ್ಯವಸ್ಥೆ ಇರ್ಬೋದು. ನೋಡಿ, ನಿನ್ನೆ ಯಾವುದೋ ಒಂದು ವಾಹಿನಿಯಲ್ಲಿ ನೋಡಿದೆ, ನಮ್ಮ ಟೆನ್ನಿಸ್ ಕೃಷ್ಣ ಅವರು ಅಂತಹ ಹಿರಿಯ ನಟರಿಗೆ ಇನ್ನೂ ಪಾಸ್ ಹೋಗಿಲ್ಲ ಅಂದರೆ ಅವರು ಬಂದು ಎಲ್ಲ ಪಾಸ್ ಕಲೆಕ್ಟ್ ಮಾಡ್ಕೋಬೇಕಂತೆ. What is this? ಇಂಥ ವ್ಯವಸ್ಥೆ ಬೇಕಾ? ಇದೆಲ್ಲವನ್ನು ನಾನು sadhu kokila ಅವ್ರು ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ಇದು sadhu kokila ಅವ್ರ ಕೆಲಸನೂ ಅಲ್ಲ, ಅಧ್ಯಕ್ಷರು ಚೇರ್ಮನ್ ನಮ್ಮ ಅಕಾಡೆಮಿ ಅಧ್ಯಕ್ಷರ ಕೆಲಸ ಅಲ್ಲ ಅದು. ಈಗ ಯಾರು ಸೋಕಾಲ್ಡ್ ಒಂದು 12-13 ಜನ ಮೆಂಬರ್ಸ್ಗಳನ್ನ, ದೊಡ್ಡ ದೊಡ್ಡ ಹಿರಿಯರನ್ನ, ಜನಪ್ರಿಯ ವ್ಯಕ್ತಿಗಳನ್ನ, ಪ್ರಖ್ಯಾತ ನಟನ ಸೆಲೆಕ್ಟ್ ಮಾಡಿದಿರಲ್ಲ, ಅವ್ರು ಕೊಡಿ, ಮನೆ ಮನೆಗೆ ಹೋಗಿ ಕೊಡಲಿ ಅವರು. ಅವ್ರದ್ದು ಇನ್ನೇನು ಕೆಲಸ? ಮೆಂಬರ್ ಆಗಿರೋದು ಅಂಥ ಕೆಲಸಕ್ಕೆ ತೊಗೊಂಡು ಇನ್ವೈಟ್ ಮಾಡಬೇಕಲ್ಲ, ಅದು ಅವ್ರ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ. ಬರ್ತೀವಿ, ಯಾರು ಇನ್ವೈಟ್ ಮಾಡಿದ್ರೆ ಬರ್ತೀವಿ. ಹಾಗಾಗಿ ಈ ಚಲನಚಿತ್ರೋತ್ಸವದಲ್ಲೂ ಕೂಡ ಬಹುಶಃ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. 9 ಕೋಟಿ ಖರ್ಚಾಗುವಂಥ ಕೆಲಸ ಏನಾಗಿದೆ ಅಂತ ಗೊತ್ತಿಲ್ಲ. ಜೊತೆಗೆ ಆ ಓರಿಯನ್ ಮಾಲಿಂದ ಆಚೆ ಬಂದರೆ ಚಿತ್ರೋತ್ಸವ ಎಲ್ಲಿ ನಡೀತಾ ಇದೆ, ಯಾಕೆ ನಡೀತಾ ಇದೆ ಒಂದು ಗೊತ್ತಿಲ್ಲ. ಓರಿಯನ್ ಮಾಲ್ಗೆ ಬಂದವ್ರಿಗೆ ಮಾತ್ರ ಚಲನಚಿತ್ರೋತ್ಸವ ನಡೀತಾ ಇದೆ ಅನ್ನೋ ಒಂದು ಬೋರ್ಡ್ ಕಾಣಿಸುತ್ತೆ ಹೊರತು ಬೆಂಗಳೂರಿನ ಹೊರಗಡೆ ಎಲ್ಲೂ ಅದ್ರ ಬೋರ್ಡು ಇಲ್ಲ, ಅದ್ರ ಪ್ರಚಾರನೂ ಇಲ್ಲ. ಇಷ್ಟೆಲ್ಲ ಇರ್ಬೇಕಾದ್ರೆ ಇಂಥದ್ರ ಬಗ್ಗೆ ತಾವು ಗಮನ ಹರಿಸಿ ವೀರೇಶ್ ಅವರೇ, ಬಹಳ ಅನುಕೂಲ ಆಗುತ್ತೆ. ಧನ್ಯವಾದಗಳು.